ಇವತ್ತು ದೇಶದಾಗ ಯಾವ ಚುನಾವಣೆ ನಡೆದವ? ಲೋಕಸಭಾ ಚುನಾವಣೆ ನಡೆದ, ಹೌದಿಲ್ಲ? ಲೋಕಸಭಾ ಚುನಾವಣೆ ನಡೆದ್ಮೇಲೆ, ಲೋಕಸಭಾ ಚುನಾವಣೆ ಮುಗಿದ ನಂತರ ಯಾರನ್ನ ಆರಿಸ್ತೀವಿ ನಾವು? ಪ್ರಧಾನಮಂತ್ರಿನ ಆರಿಸ್ತೀವಿ. ಹಾ, ಹ್ಞೂ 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 ನೋಪ, ಮೋದಿನ ಕರೆಕ್ಟ್. ನಾನು ನಿಮಗ್ ಕೇಳ್ತೇನೆ, ಭಾರತೀಯ ಜನತಾ ಪಾರ್ಟಿ ಇಡೀ ದೇಶದೊಳಗ ಸಾಧಾರಣ 544ರಾಗ ಒಂದ್ 470-80 ಸೀಟ್ ನಾವು ಸ್ಪರ್ಧೆ ಮಾಡ್ತಾ ಇದ್ದೀವಿ. ಉಳಿದ್ ನಮ್ಮ NDA partners ಮಾಡ್ತಾ ಇದ್ದಾರೆ. ಉದಾಹರಣೆಗೆ ಬಿಹಾರದಾಗ JDUದವರು, ಆನಂತರ ನಮ್ಮ ತೆಲಂಗಾಣದಾಗ ನಾವು ಇಂಡಿಪೆಂಡೆಂಟ್ ಮಾಡ್ತಾ ಇದ್ವಿ, ಆಂಧ್ರ ಪ್ರದೇಶದಾಗ, ಹಿಂಗ ಕೆಲವು ಕಡೆ ನಮ್ಮವ್ರು ಸ್ಪರ್ಧೆ ಮಾಡ್ತಾ ಇರ್ತಾರೆ. ಬಹಳ ಸೌಹಾರ್ದಯುತವಾಗಿ ನಾವು ಸ್ಪರ್ಧೆ ಮಾಡ್ತಾ ಇದ್ವಿ. ನಾನ್ ನಿಮಗ್ ಕೇಳಲಿಕ್ಕೆ ಕಾಂಗ್ರೆಸ್ ಪಾರ್ಟಿಯವ್ರಿಗೆ, ನಮ್ಮ ಲಾಡ್ ಅವರು ಜಿಗ ಜಿಗದ ಜಿಗ ಜಿಗದ ಬೈತಾರ ನನಗೆ. ನಾರೇ ಒಂದ್ ದಿವ್ಸ ಬೈದೇನಪ್ಪ ಒಂದ್ ದಿವ್ಸ ಅವ್ರಿಗೆ, ದಿನಾ ಮುಂಜಾನೆ ಎದ್ಕೊಂಡು ನಂಗೆ ಬೈತಾರೆ. ಮೋದಿಯವ್ರಿಗೆ ಬೈಯೋದು, ಪ್ರಹ್ಲಾದ್ ಜೋಶಿಗೆ ಬೈದು, ಮೋದಿಯವ್ರಿಗೆ ಬೈದು, ಪ್ರಹ್ಲಾದ್ ಜೋಶಿಗೆ ಬೈದು. ಸಿದ್ದರಾಮಣ್ಣ ಹೇಳ್ಬಿಟ್ರ ಅಂತ ಅವ್ರಿಗೆ, ದಿವಸ ಬೈದಿ ಮಂತ್ರಿ ಇಡ್ತೇನೆ, ಇಲ್ಲ ಅಂದ್ರೆ ನೋಡಂದಾರಂತ. ಎಲ್ಲಿ ಮೋದಿ, ಎಲ್ಲಿ ಲಾಡ್, ಏನ್ ಮಾತಾಡ್ತಾರ ಅವರು? ನಾವೊಂದು ಪ್ರಶ್ನೆ ಇನ್ನೊಮ್ಮೆ ನಿಮ್ಗೆ ಕೇಳ್ತೇನೆ. ನಮ್ಮ ಪಾರ್ಟಿಗೆ BJP 400 seat ಬರ್ತಾವ, ಅಬ್ಕಿ ಬಾರ್, ಅಬ್ಕಿ ಬಾರ್. ನೋಡ್ರಿ, ಬಹಳ ಮಂದಿಗೆ ಹಿಂದಿ ಬರುದಿಲ್ಲ, ಆದ್ರೂ ಈ 400 ಪಾರ್ ಎಷ್ಟು ಫೇಮಸ್ ಆಗೈತೆ. ಈ ಅಬ್ಕಿ ಬಾರ್ 400 ಪಾರ್ ಆದ್ಮೇಲೆ ನಾವು ಪಾರ್ಲಿಮೆಂಟ್ದಾಗ ಕೂಡ್ತೀವಿ. ಕೂಡಿ MPಗಳು ಕೂಡಿ ಆರಿಸ್ಬೇಕು, ಯಾರು ನಮ್ಮ ಲೀಡರ್ ಆಗ್ಬೇಕಂತ. ಯಾರು ಲೀಡರ್ ಆಗ್ತಾರಲ್ಲ ಅವ್ರು ಪ್ರಧಾನಮಂತ್ರಿ ಆಗ್ತಾರೆ. ಅಧಿಕೃತ ಇದು. ಲೀಡರ್ ಮೋದಿ ಆಗ್ಬಿಟ್ಟಾರ, ಅವರ ಪ್ರಧಾನಮಂತ್ರಿ ಆಗ್ತಾರ. 100% ಕಾಂಗ್ರೆಸ್ ಬಿಟ್ರ ಮೂರನೇ ಸರ್ತೆ ಪ್ರಧಾನಮಂತ್ರಿ ಆಗುವಂತ ಮೊದಲನೇ ಮನುಷ್ಯ ನರೇಂದ್ರ ಮೋದಿ.
ಆದ್ರ ಒಂದು ವ್ಯವಸ್ಥೆ ಒಳಗ ಈಗ ಹೆಂಗ್ ಗ್ರಾಮ ಪಂಚಾಯತಿ ಸದಸ್ಯರೆಲ್ಲ ಚುನಾಯಿತ ಆದ್ಮೇಲೆ ಅವರೆಲ್ಲ ಕೂಡಿ ಅಧ್ಯಕ್ಷ ಉಪಾಧ್ಯಕ್ಷನ ಆರಿಸ್ತಾರಿಲ್ಲ, ಹಂಗ ಎಲ್ಲಾ MLA ಕೂಡಿ ಅಧಿಕೃತವಾಗಿ ಪ್ರಧಾನಮಂತ್ರಿನ ಆರಿಸೋದಿರ್ತೈತಿ. ನಾವು ಗೆದ್ದ ಮೇಲೆ ನಾವ್ ಈಗ ಹೇಳ್ತೀವಿ, ನಮ್ಮ ಲೀಡರ್ ಮೋದಿ, ನಾವು ಮೋದಿನ ಆರಿಸ್ತೀವಿ. ನಮ್ಮ ಎಲ್ಲ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರ ಘೋಷಣೆ ಮಾಡಿಬಿಟ್ಟಾರ. ನಾವು ಹೋಗಿ ಮೋದಿಯವರ ಪರವಾಗಿ ನಾವು ವೋಟ್ ಹಾಕಿ ಮೋದಿಯವರ ಲೀಡರ್ ಮಾಡ್ತೀವಿ, ಮೋದಿಯವರ ಪ್ರಧಾನಮಂತ್ರಿ ಆಗ್ತಾರೆ. ಕಾಂಗ್ರೆಸ್ ಪಾರ್ಟಿಗೆ ನಂದೊಂದು ಪ್ರಶ್ನೆ ಅದ, ಜಿಗ ಜಿಗದ ಭಾಷಣ ಮಾಡೋರಿಗೆ, ನಮ್ಮ ಲೀಡರ್ ಮೋದಿ, ನಿಮ್ ಲೀಡರ್ ಯಾರು ಹೇಳಿ, ತಾಕತ್ತಿದ್ರೆ ಹೇಳಿ. ಎಂತ ವಿಚಿತ್ರ ರೀ, ಎಷ್ಟೊಂದ 25-30 ಪಾರ್ಟಿ ಕೂಡಿ ಎಲ್ಲಾರು ಕೂಡಿ ಇಂಡಿ ಗಠಬಂಧನ ಅಂತ ಮಾಡ್ಯಾರ. ಇಂಡಿಯಾ ಅಲ್ಲದ ಇಂಡಿ ಯಾಕೆ ಹೇಳ್ರಿ, ಲಾಸ್ಟ್ ಎ ಏನೈತಲ್ಲ ಅದ ಅಲೈನ್ಸ್ ಅಂತ ಅದರ ಅರ್ಥ. ಅದಕ್ಕೆ ಹಿಂಗಾಗಿ I.N.D.A.I ಏನೋ ಮಾಡ್ಯಾರಲ್ಲ, ಅದು ಲಾಸ್ಟ್ ಎ ಅಂದ್ರೆ ಅಲೈನ್ಸ್ ಅದು. ಅದ್ರೊಳಗ ಮಜಾ ಹೆಂಗೈತ್ ನೋಡ್ರಿ, ಡೆಲ್ಲಿಗೆ ಬರ್ತಾರ, ಕೈ ಕೈ ಹಿಡ್ಕೊಂತಾರ, ಅಲ್ಲಿ ಪೋಸ್ ಕೊಡ್ತಾರ. ರಾಹುಲ್ ಗಾಂಧಿ ಹೋಗಿ ವಯನಾಡದಾಗ ಚುನಾವಣೆ ನಿಂತರ ಕಮ್ಯುನಿಸ್ಟ್ ಪಾರ್ಟಿಯವರು ಅವನ ವಿರುದ್ಧ ಚುನಾವಣೆ ನಿಲ್ತಾರೆ. ಇವರು ದೇಶ ನಡೆಸ್ತಾರೆ ಇವರು. ರಾಹುಲ್ ಗಾಂಧಿ ಇಲ್ಲಿ ಯಾಕೆ ಬಂದ ಅಂತಾರ. ನಾ ಕೇಳಿದೆ, ಅಲ್ವೇ ಕೈ ಯಾಕೆ ಹಿಡ್ಕೊಂಡ್ರು ಅಂತ ಕೇಳಿದ್ ನಾನು. ಕಮ್ಯುನಿಸ್ಟ್ ಪಾರ್ಟಿ ನಮ್ ದೋಸ್ತ ಒಬ್ಬರು ಇದ್ದಾರೆ, ನಾನು ಅಲ್ಲೇ ಕೈ ಹಿಡ್ಕೊಂಡ್ರಿ ಅಂತ. ಅದು ನಿಮಗ್ ತೋರ್ಸಾಕ್ರಿ, ಮಂದಿಗೆ ತೋರಿಸ್ಬೇಕಲ್ಲ ಏನಾರ. ನಾ ಕೇಳಿದೆ, ಕಾಂಗ್ರೆಸ್ ಪಾರ್ಟಿಯವ್ರನ್ನ ಕೇಳಿದೆ ಒಂದ್ ಸರ್ತೆ, ನಾ ಲಾಡ್ ಸಾಹೇಬನ್ನು ಕೇಳ್ತೇನೆ, ಯಾಕಂದ್ರೆ ಬಹಳ ಮಾತಾಡ್ಯಾರ ನಿನ್ನೆ. ಲಾಡ್ ಸಾಹೇಬ್ರ, ನಿಮ್ಮ ಮಕ್ಕಳು ರಾಹುಲ್ ಗಾಂಧಿ ಆದಂಗ ಆಗಲಿ, ನರೇಂದ್ರ ಮೋದಿ ಆದಂಗ ಆಗಲಿ ಅಂತ ಪ್ರಮಾಣ ಮಾಡಿ ಹೇಳ್ಬಿಡ್ರಿ ನೀವು. ಒಬ್ಬ ಅಪ್ರಬುದ್ಧ ನಾಯಕ ಯಾವಾಗ ಏನ್ ಮಾತಾಡ್ತಾರೆ ಗೊತ್ತಿಲ್ಲ. ನೀವು ನರೇಂದ್ರ ಮೋದಿ ಬಗ್ಗೆ ಮಾತಾಡ್ತೀರಿ ನೀವು. ಇವತ್ತು ಮಮತಾ ಬ್ಯಾನರ್ಜಿ ಇವ್ರು ಕೂಡಿ ಸರ್ಕಾರ ನಡೆಸೋರು ಯಾರ್ಯಾರು? ರಾಹುಲ್ ಬಾಬಾ ಮತ್ತ ಮಮತಾ ಬ್ಯಾನರ್ಜಿ. ಮಮತಾ ಬ್ಯಾನರ್ಜಿ ಏನ್ ಹೇಳ್ಯಾರ? 40 ಸೀಟ್ ಗೆಲ್ರಿ ನಿಮ್ಮ ಮುಖದ ಯೋಗ್ಯತಾಕಂತ ಹೇಳ್ಯಾರ. ನಾ ಹೇಳಿಲ್ಲಿದೆ, ಯಾರು ಹೇಳ್ಯಾರ? ಮಮತಾ ಬ್ಯಾನರ್ಜಿ.
ಇಲ್ಲಿ ಜೈಲ್ನಾಗಿದ್ದಾರಲ್ಲ ಆಮ್ ಆದ್ಮಿ ಪಾರ್ಟಿ, ಆ ಅಣ್ಣಾ ಹಜಾರೆ ಕೂಡಿ ಪಾಪ ಹಗಲ್ ರಾತ್ರಿ ಕೂತಿದ್ರು ಅವರು. ಅವ್ರು ಇರುದು ಗಾಂಧಿವಾದಿ, ಅಂದ್ರೆ ಶರೆ ಕುಡಿಬಾರದು. ಇವ್ರು ಶರೆ ಜಾಸ್ತಿ ಮಾರಕ್ ಹೋಗಿ ಜೈಲಿಗೆ ಹೋಗ್ಯಾರ. ಆ ಜೈಲಿಗೆ ಹೋದಂತ ಕೇಜ್ರಿವಾಲ್ ಪಂಜಾಬ್ದಾಗ ಹೇಳ್ತಾರೆ, ನಾ ನಿಮ್ ಜೋಡಿ ಬರುದಿಲ್ಲ ಅಂತೇಳಿ. ಅಂದ್ರೆ ಒಬ್ಬರಿಗೊಬ್ಬರು ತಾಳಿಲ್ಲ, ಮೇಳಿಲ್ಲ, ದೇಶ ನಡೆಸ್ತಾರೆ ಇವರು. ಕಳೆದ 10 ವರ್ಷದೊಳಗ ಇಲ್ಲಿ ಬರ್ರಿ ನೀವು, 10 ವರ್ಷದ ಮತ್ತೆ ಮುಂದೆ ಬರ್ತೇನೆ. ಇಲ್ಲೇನ DK ಮತ್ತು ಇವ್ರದ್ದು ಬಡದಾಟ, ಯಾರ್ದು? ಸಿದ್ದರಾಮಣ್ಣಂದು. ಈ ನಮ್ DK ತುದಿಗಾಲ್ ಮೇಲೆ ಕುರ್ಚಿ ಮೇಲೆ ಕೂತಾರ ಅವ್ರು, ತುದಿಗಾಲ್ ಮೇಲೆ. ಸಿದ್ದರಾಮಯ್ಯ ಎದ್ದು ಹೋದ್ರೆ ಗಬಕ್ಕಂತ ಕೊಡ್ಬೇಕಂತ ಕೂತಾರ ಅಲ್ಲಿ. ಆದ್ರೆ ಸಿದ್ದರಾಮಯ್ಯ ಎದಕ್ಕೂ ಎದ್ದ ಹೋದ್ರ ಅವ್ರು. ಸಿದ್ದರಾಮಯ್ಯ ಪರಿಸ್ಥಿತಿ ಮತ್ತು ಇವ್ರದ್ದು ಹೆಂಗದ ಅಂತಂದ್ರ, ಇಬ್ರದ್ದು ಬಡದಾಟ ಹೆಂಗದ ಅಂದ್ರೆ, ಸಿದ್ದರಾಮಣ್ಣ ಅಂತಾರ, DK ಒಳಗ್ ಹಾಕ್ರಿ ಅಂತಾರ, ಲಘು ಒಳಗ್ ಹಾಕ್ರಿ, ಕಿರಿಕಿರಿ ಬಾಳ ಆಗ್ಯದಂತ. ಇನ್ನೊಬ್ಬನ್ನ ಇನ್ನು 3 ಮಂದಿ DCM ಮಾಡ್ಬೇಕು, ಇವ್ರೊಬ್ಬರ ಯಾಕಂತಾರ ಅಂದಾರ ಇಲ್ಲ. ಇವರೆಲ್ಲ ಗುದ್ದಾಡಕತ್ತಾರಲ್ಲ, ನಾ DCM ನೀ DCM ಅಂತ. ಸಿದ್ದರಾಮಣ್ಣನ ಡೈರೆಕ್ಷನ್ ಅದ, ಮುಂದೆ ನೋಡೋರು ಬೇರೆ ಇರ್ತಾರ, ಹಿಂದೆ ಡೈರೆಕ್ಷನ್ ಯಾರ್ದ? ಸಿದ್ದರಾಮಣ್ಣಂದು. ಇಬ್ರು ಯಾ ನಮೂನಿ ಬಡದಾಡಕತ್ತಾರಂತಂದ್ರ, ಒಬ್ರು ಗಂಡ ಹೆಂಡತಿ ಕೂಡಿ ಡಾಕ್ಟರ್ ಕಡೆ ಹೋದ್ರಂತ. ಹೆಂಡತಿಗೆ ಆರಾಮಿದ್ದಿದ್ದಿಲ್ಲ. ಡಾಕ್ಟ್ರ ನಿಮ್ ಬಗ್ಗೆ ಸಂಶಯ ಇಲ್ರಿ, ಅಲ್ಲಿ ಹೊರಗೆ ರಿಸೆಪ್ಷನಿಸ್ಟ್ ಕೂತಾಳ ನೋಡ್ರಿ, ಅಕ್ಕಿ ಜೋಡಿ ನಾನು ಕಂಡು ಸೆಟ್ಟಿಂಗ್ ಮಾಡ್ತಾರೆ, ಕರೀರಿ ಅವನಿಗೆ ಒಳಗ ಅಂತ. ಇಬ್ಬರದು ಈ ನಮೂನಿ ಬಡದಾಟ ಇವ್ರದ್ದು, ಒಬ್ರಿಗೊಬ್ಬರ ವಿಶ್ವಾಸ ಇಲ್ಲ. ಹಾ, ಏನಂತ ಹಂಗಾಗ್ಯದಿಲ್ಲ. ದೇಶ ನಡೆಸೋರ್ ಹಿಂಗ, ರಾಜ್ಯ ನಡೆಸೋರ್ ಹಿಂಗ, ಒಬ್ಬರಿಗೊಬ್ಬರು ತಾಳಿಲ್ಲ ತಂತಿಲ್ಲ. ಬೇಂದ್ರೆ ಅವ್ರ ಒಂದು ಹಾಡಿತ್ತು, ನೆನಪೈತೆ ನಿಮ್ಗ? ಏನ್ ಹೇಳ್ರಿ? ತಾಳ್ಯಾಕ ತಂತ್ಯಾಕ ಹೆಜ್ಜಾಕ ಗೆಜ್ಜಾಕ ಕುಣಿಯೋಣ ಬಾರ ಕುಣಿಯೋಣ ಬಾರ ಅಂತೇಳಿ. ಒಬ್ರಿಗೊಬ್ರು ತಾಳಿಲ್ಲ ತಂತಿಲ್ಲ ಹೊಂಟಾರ ಹಂಗ.
ಈ ರಾಹುಲ್ ಗಾಂಧಿ ಏನೇನೋ ಮಾತಾಡ್ತಿರ್ತಾರೆ, ಏನ್ ಮಾತಾಡ್ತಾರೆ ಅಂತ ಅವ್ರಿಗೂ ಗೊತ್ತಾಗಲ್ಲ. ಒಂದ್ಸತಿ ಪಾರ್ಲಿಮೆಂಟ್ನಾಗ ಮಾತಾಡಿದ್ರು ಅವ್ರು 2004ರಾಗ 6ರಾಗ. ನಾನು ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದೆ. ಇಡೀ 5 ವರ್ಷದಾಗ ಒಮ್ಮೆ ಮಾತಾಡಿದ್ರು, 5 ವರ್ಷದಾಗ ಒಮ್ಮೆ. ನಾವು ಅವರೆಲ್ಲ ದೊಡ್ಡ ದೊಡ್ಡ ಶಾಲ್ಯಾಗ ಕಲ್ತವ್ರು ಇಂಗ್ಲೀಷ್ದಾಗ, ನಾವು ಕನ್ನಡ ಶಾಲ್ಯಾಗ ಕಲ್ತವ್ರಿ, ಬಡವರು ಶಾಲ್ಯಾಗ. ನಾವು ಹೋಗಿ 10-20 ಭಾಷಣ ಮಾಡ್ತಿದ್ವಿ. ಅವರು ಒಂದು ವಾರ ಭಾಷಣ ಮಾಡಿದ್ರು. ಅವ್ರ ಪರಿಸ್ಥಿತಿ ಹೆಂಗೈತೆ ಅಂತ ಹೇಳಕತ್ತೇನೆ. ಇವ್ರು ದೇಶ ನಡೆಸವ್ರೆ, ನನ್ನ ನಿಮಗ್ ಕೇಳಕ್ ಬಂದೇನಿ. ಅವ್ರು ಭಾಷಣ ಮಾಡಿದ್ರು, ಏನೇನೋ ಭಾಷಣ ಮಾಡಿ, ಕಲಾವತಿ, ಸತ್ಯವತಿ, ಭಾವತಿ ಏನೇನೋ ಮಾತಾಡಿದ್ರು. ದಾಸ್ ಮುನ್ಷಿ ಅಂತ ಒಬ್ಬರು, ನಾ ಹೆಂಗ್ ಪಾರ್ಲಿಮೆಂಟ್ ಅಫೇರ್ಸ್ ಮಂತ್ರಿ ಇದ್ದೀನಿ ಹಂಗ್ ಮಂತ್ರಿ ಇದ್ರು. ನಾ ಮೊದಲು ಕಾಂಗ್ರೆಸ್ಸಿನ ಒಬ್ಬ MP ಕೇಳಿದೆ, ನಿಮ್ ರಾಹುಲ್ ಬಾಬಾ ಏನ್ ಮಾತಾಡಿದ ಅಂತ ಕೇಳಿದೆ. ಏ ನಮ್ ತಿಳಿಲಿಲ್ಲ ಬಿಡ್ರಿ, ನಾವು ಹೋಲ್ ಬಿಡನ್ನ. ಇನ್ನೊಬ್ಬ ಕೇಳಿದ ಕಾಂಗ್ರೆಸ್ ಪಾರ್ಟಿ ಇನ್ನೊಬ್ಬ ಸೀನಿಯರ್ ಲೀಡರ್ಗೆ, ಏನ್ ಮಾತಾಡಿದಾರೆ ನಿಮ್ ರಾಹುಲ್ ಬಾಬಾ ಅಂತ. ನಮಗೂ ತಿಳಿಲಿಲ್ರಿ. ದಾಸ್ ಮುನ್ಷಿ ಬಹಳ ಚಲೋ ಇದ್ರು ಅವರು, ದೋಸ್ತಿಲೇನು ಇರ್ತಿದ್ರು ನಮ್ ಜೋಡಿ ಎಲ್ಲ. ಪಾರ್ಲಿಮೆಂಟ್ ಅಫೇರ್ಸ್ ಮಂತ್ರಿ ಎಲ್ಲಾರ ಜೋಡಿ ಸ್ವಲ್ಪ ದೋಸ್ತಿ ಇಡ್ಬೇಕಾಗ್ತದೆ, ಎಲ್ಲ ಪಾರ್ಟಿಯವ್ರ ಜೋಡಿ ಸದನ ನಡೆಸ್ಬೇಕಾದ. ನಾವ್ ಹೋಗಿ ಕೇಳಿದೆ, ದಾಸ್ ಮುನ್ಷಿ ಸಾಹೇಬ್ರ ಬಹಳ ಸೀನಿಯರ್ ಇದ್ರು ಅವ್ರು, ಈಗಿಲ್ಲ ಪಾಪ ಅವರು. ನಿಮ್ ರಾಹುಲ್ ಬಾಬಾ ಏನ್ ಮಾತಾಡಿದ ಅಂತ ಕೇಳಿದೆ. ದಾಸ್ ಮುನ್ಷಿ ಅಂದ್ರು, ನಿನಗ್ ತಿಳಿತೇನೋ ಅಂದ್ರು. ನನಗ್ ತಿಳಿದಿಲ್ಲ, ಅದಕ್ಕೆ ನಿನ್ ಕೇಳ್ತೇನೆ ಅಂದೆ. ನನಗೂ ತಿಳಿದಿಲ್ಲ, ನಿನಗೂ ತಿಳಿದಿಲ್ಲ, ರಾಹುಲ್ ಬಾಬಾಗೂ ತಿಳಿದಿಲ್ಲ, ಯಾಕೆ ತಲೆ ಕೆಡ್ಸ್ಕೊತೇನೆ ನಡಿ ಅಂದ್ರು. ಈಗ ಏನ್ ಮಾಡ್ತಾರ, ಬರೆದು ಕೊಟ್ಟು ತೊಗೊಂಬಂದಿರ್ತಾರೆ, ಅದನ್ನ ಓದ್ತಾರೆ, ತಿರ್ಗಾ ಮುರುಗ ಅದನ್ನ ಓದ್ತಾರೆ. ಈ ಮೊದಲ ಗ್ರಾಮೋಫೋನ್ ಇರ್ತಿದ್ದು ಗೊತ್ತೈತಿಲ್ಲ ನಿಮ್ಗೆ? ಅದು ರೌಂಡ್ ತಿರುಗಬೇಕದು ಹಿಂಗ. ಆ ರೌಂಡ್ ತಿರುಗೋದೇನ್ರ ಮಡಿ ಕೆಡ್ತಂದ್ರ ಏನಾಕಿತ್ತ, ಒಂದ ಹಾಡದ ಒಂದ ಲೈನ್, ಮತ್ತ ಯಾರೇ ಕೂಗಾಡಲಿ ಅಂತಂದ್ರೆ ಅದು ಹಂಗ ಯಾರೇ ಕೂಗಾಡಲಿ, ಯಾರೇ ಕೂಗಾಡಲಿ, ಯಾರೇ ಕೂಗಾಡಲಿ, ಹಂಗ ರಾಹುಲ್ ಬಾಬಾನ್ ಭಾಷಣ ಇರ್ತದೆ. ದೇಶ ನಡೆಸೋರಿಗೆ ಬದ್ಧತೆ ಬೇಕು. ಕಳೆದ 65 ವರ್ಷದೊಳಗೆ ಈ ದೇಶದೊಳಗ ನಮಗ್ ಕೇಳ್ತಾರೆ ಏನ್ ಮಾಡಿರಿ ಅಂತ ಹೇಳಿ. ನಾನು ಇವತ್ತು ಸವಾಲಿನ ರೂಪದಲ್ಲಿ ಹೇಳ್ತಾ ಇದ್ದೇನೆ, ದೇಶದೊಳಗ ಆರ್ಥಿಕ ಸ್ಥಿತಿ ಬಿಕ್ಕಟ್ಟಿನ ಹಂತ ಎಲ್ಲಿಗೆ ತಲುಪಿತ್ತು ಅಂದ್ರ, ಬಂಗಾರವನ್ನು ಒತ್ತೆ ಇಡುವಂತ ಹಂತಕ್ಕೆ ನೀವು ತಲುಪಿಸಿದ್ರಿ. ಅದಾದ ನಂತರ ಜಗತ್ತಿನ ಐದು ಅತ್ಯಂತ ದುರ್ಬಲ ದೇಶಗಳು, ದುರ್ಬಲ ಆರ್ಥಿಕತೆಗಳು ಯಾವುವು ಅಂತ ಪ್ರಶ್ನೆ ಮಾಡಿದ್ರ ಅದ್ರೊಳಗೆ ಭಾರತನೂ ಬರ್ತಿತ್ತು ನಿಮ್ಮ UPA ಕಾಲದೊಳಗ. ಆ ಕಾಲದಿಂದ ಹಿಡ್ಕೊಂಡು 10 ವರ್ಷದೊಳಗೆ ಮೋದಿಯವರ ಕಾಲದೊಳಗೆ ಏನಾಗಿದೆ ಅಂತ ಕೇಳ್ತಿರಲ್ಲ, ಜಗತ್ತಿನ 5ನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಇವತ್ತು ಭಾರತ ಹೊರಹೊಮ್ಮಿದೆ ಸ್ನೇಹಿತರೆ. ಜಗತ್ತಿನ 5ನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಿದ್ದರ ಪರಿಣಾಮ ನಮ್ಮ ದೇಶದಲ್ಲಿರುವಂತಹ ಅತ್ಯಂತ ಕಡು, ಇದು ನಾ ಹೇಳಿಲ್ಲ, ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಅಂತ ಒಂದು IMF ಅಂತಾರಾಷ್ಟ್ರೀಯ ಸಂಸ್ಥೆ ಅದು. ಈ ಅಂತಾರಾಷ್ಟ್ರೀಯ ಸಂಸ್ಥೆ ಅವರು ಅಧ್ಯಯನ ಮಾಡಿ ಹೇಳ್ಯಾರ, ಮೋದಿ ಮಾತಾಡ್ಬೇಕಲ್ಲ, ಮೊದಲನೇ 5 ವರ್ಷ ಕಾಂಗ್ರೆಸ್ನವ್ರು ಮಾಡಿದ ರಾಡಿ ಸ್ವಚ್ಛ ಮಾಡ್ಲಿಕ್ಕೆ ಉಪಯೋಗ ಮಾಡಿದ್ರ, ಎರಡನೇ 5 ವರ್ಷದಲ್ಲಿ ಏನು ಪರಿವರ್ತನೆಯನ್ನು ತಂದಾರ, ಆ ಎರಡನೇ 5 ವರ್ಷದ ಪರಿವರ್ತನೆಯ ಪರಿಣಾಮ ದೇಶದಲ್ಲಿ 13 ಕೋಟಿಗಿಂತ ಹೆಚ್ಚು ಜನ ಅತ್ಯಂತ ಕಡು ಬಡವರು ಬಡತನದಕ್ಕಿಂತ ಮೇಲೆ ಬಂದಿದ್ದಾರೆ. ಮತ್ತು ಮೋದಿಯವರ ಯೋಜನೆಗಳು, ಮೋದಿಯವರ ಆರ್ಥಿಕತೆಗಳು, ಇದು ಎಲ್ಲವೂ ಹೀಗೆ ಮುಂದುವರಿತದ. ಮೋದಿ ಅವರಿಗೆ ಬದ್ಧತೆ ಇದೆ. ಆ ಕಾರಣದಿಂದಾಗಿ ಬರುವ 10-15 ವರ್ಷದೊಳಗ ಈ ದೇಶದಲ್ಲಿನ ಸಂಪೂರ್ಣವಾದಂತಹ ಬಡತನವನ್ನ ನಿರ್ಮೂಲನೆಗೆ ಮೋದಿಯವರು ಕೈ ಹಾಕಿದ್ದಾರೆ ಅನ್ನುವಂತಹ ಮಾತನ್ನು ಹೇಳ್ತಾರೆ. ಜಗತ್ತಿನ ಮೂರನೇ ಅತಿ ದೊಡ್ಡ ಆರ್ಥಿಕ ಶಕ್ತಿ ಆಗ್ತದೆ ಭಾರತ ಕೆಲವು ವರ್ಷದೊಳಗ, 3-4 ವರ್ಷದೊಳಗ. ಭಾರತದ ಕೈಯಲ್ಲಿ ಇವತ್ತು ದುಡ್ಡು ಬರ್ತಾ ಇರುವುದರಿಂದ ನಮಗೆಲ್ಲಿಯೂ ಇವತ್ತು ಭಿಕ್ಷೆ ಬೇಡುವಂತ ಸ್ಥಿತಿ ಇಲ್ಲ ಸ್ನೇಹಿತರೆ. ನಮ್ಮ ಆರ್ಥಿಕತೆ ಜಗತ್ತಿನಲ್ಲಿ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ಆರ್ಥಿಕತೆ ಆಗಿದೆ. ಸುಳ್ಳು ಹೇಳ್ತಾರೆ, ಅದನ್ನು ಮಾಡ್ಯಾರ ಇದನ್ನು ಮಾಡ್ಯಾರ ಅಂತ ಹೇಳಿ. ಆದ್ರ ನೀವು ನೋಡಿರಲಿಲ್ಲ ಟಿವಿ ಒಳಗೆ, ಅಮೇರಿಕಾದಾಗ ಹೋದ್ರ ಅಮೇರಿಕಾ ಅಧ್ಯಕ್ಷರು ಮೋದಿಯವರ ಆಟೋಗ್ರಾಫ್ ಕೇಳ್ತಾರ ಇಲ್ಲ? ಯಾಕೆ ಕೇಳ್ತಾರ? ನಿಮಗೊಂದು ಕತೆ ಹೇಳ್ತೇನೆ ನಾ, ಯಾರಿಗೆ ಕಿಮ್ಮತ್ ಕೊಡ್ತಾರ ಅಂತ ಹೇಳಿ. ಒಂದ್ ಊರಾಗ ಒಬ್ಬ ಬಹಳ ದೊಡ್ಡ ಶ್ರೀಮಂತ ಇದ್ನಂತ.
ಅವ ನಮಸ್ಕಾರ ಅಂದ್ರೆ ನಮಸ್ಕಾರ ಅಂತಿರ್ಲಿಲ್ಲ, ಮನೆಗೆ ಹೋಗಿ ಹೇಳ್ತೇನೆ ಅಂತಿದ್ನಂತೆ. ಒಂದ್ ದಿವ್ಸ ಯಾರೋ ನಮ್ಮಂತ ಕೇಳಿದ, ಅಲ್ಪ ನಮಸ್ಕಾರ ಅಂದ್ರೆ ನಮಸ್ಕಾರ ಅನ್ನೋದಿಲ್ಲ, ನೀ ಏನೋ ಅಂತೀಯಲ್ಲ, ಅದು ಏನಂತಿ ಅಂತ. ನಾ ಮನೆಗೆ ಹೋಗಿ ಹೇಳ್ತೀನಿ ಅಂತ. ಯಾಕೆ ಹಂಗ ಹೇಳ್ತೀಯ ಅಂತ ಕೇಳಿದ್ನಂತ. ಯಾರು ನನಗೆ ನಮಸ್ಕಾರ ಮಾಡುದಿಲ್ಲ, ನನ್ನ ಮನ್ಯಾಗ ಗಂಟು ಐತಲ್ಲ ಅದಕ್ಕೆ ನಮಸ್ಕಾರ ಮಾಡ್ತಾರ, ಅದಕ್ಕೆ ನಾ ಹಂಗ ಅಂತೀನಿ ಅಂದಂತ. ಹಂಗ ಜಗತ್ತು ಹಂಗಾದ. ಇವತ್ತು ಮೋದಿಯವರನ್ನ ಗೌರವಿಸ್ತಾರಂದ್ರ ಭಾರತ ಇವತ್ತು ಆರ್ಥಿಕವಾಗಿ, ಸೈನಿಕ ಶಕ್ತಿಯಿಂದ, ಮಿಲಿಟರಿ ಶಕ್ತಿಯಿಂದ, ವೈಜ್ಞಾನಿಕವಾಗಿ ಭಾರತ ಇವತ್ತು ಒಂದು ತಾಕತ್ವಾನ್ ದೇಶ ಆಗಿ ಪರಿವರ್ತನೆ ಹೊಂದ್ತಾ ಇದೆ ಸ್ನೇಹಿತರೆ. ಅದರ ಪರಿಣಾಮ ನಾನು ನಿಮಗೆ ಇವತ್ತು ಹೇಳ್ತಾ ಇದ್ದೇನೆ. ಸಾಮಾನ್ಯವಾಗಿ ಯಾವಾಗ 5 ವರ್ಷ ಮುಗೀತದ ಒಂದು ಸರ್ಕಾರ ಬಂದು, ಆ ಟೈಮ್ದೊಳಗ cabinet meeting, council of ministers meeting ಬಹಳ ನಡೆಯುವುದಿಲ್ಲ. ಅರ್ಧ ತಾಸು, ಬಹಳ ಆದ್ರೆ ಪೌಣ ತಾಸು ನಡೆದು ಎಲ್ಲ ಪಾಸ್ ಪಾಸ್ ಅಂತ ಮಾಡಿಟ್ಟು ಹೋಗ್ತಾರೆ. ಈಗೂ ನಮ್ಮ ಕ್ಯಾಬಿನೆಟ್ ನಡೆದಾವ, ನಾಳೆ ಕ್ಯಾಬಿನೆಟ್, ನಾಡ್ದು ಬುಧವಾರ ದಿವಸ ಮತ್ತೆ ಕ್ಯಾಬಿನೆಟ್ ಐತೆ ನಮ್ದು, ಅದು ಬೇರೆ ವಿಷಯ. ಆದ್ರೆ ಮೋದಿ ಅವರು ಕೊನೆ ಕ್ಯಾಬಿನೆಟ್ ನಡೆಸಿದ್ರು ಕೋಡ್ ಆಫ್ ಕಂಡಕ್ಟ್ ಬರೋಕ್ಕಿಂತ ಮೊದಲ 12 ತಾಸು ಕ್ಯಾಬಿನೆಟ್ ನಡೆಸಿ ಹೇಳಿದ್ರು, ನನ್ನ ಮುಂದಿನ 5 ವರ್ಷದ ಅವಧಿಯಲ್ಲಿ ಮತ್ತು ಅದಕ್ಕಿಂತ ಮುಂದಿನ 5 ವರ್ಷದ ಅವಧಿಯಲ್ಲಿ ನಮ್ಮ ದೇಶದಲ್ಲಿನ ಬಹುತೇಕ ಬಡತನ ನಿರ್ಮೂಲನೆ ಮಾಡಲಿಕ್ಕೆ ಒಂದು ಬಹುದೊಡ್ಡ ಯೋಜನೆಯನ್ನು ಹಾಕಿಟ್ಟಿದ್ದಾರೆ ಸ್ನೇಹಿತರೆ. ಭಾರಿ ಪರಿಶ್ರಮವನ್ನು ಪಡಲಿಕ್ಕೆ ಅದಕ್ಕೆ ತೀರ್ಮಾನವನ್ನ ಮಾಡಿದ್ದಾರೆ. ಒಂದು ಕಡೆ ಆರ್ಥಿಕ ನೀತಿಯ ಕಾರಣ ಆದ್ರೆ, ಆದ್ದರಿಂದ ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೀನಿ, ದೇಶದಲ್ಲಿ ಬಹುದೊಡ್ಡ ಪರಿವರ್ತನೆ ಬರಲಿದೆ. ಏನು ಭಾರತವನ್ನ ಬಡ ರಾಷ್ಟ್ರ ಅಂತ ಕರೀತಾರ, ಅದರ ಒಂದು ಆ ಛಾಪು ಹೋಗಿ ಭಾರತ ಒಂದು ಅಭಿವೃದ್ಧಿ ಹೊಂದಿದ ದೇಶ ಆಗ್ತದ. ಆ ಅಭಿವೃದ್ಧಿ ಹೊಂದಿದ ದೇಶದಲ್ಲಿ ಎಲ್ಲರಿಗೂ ಸ್ವಚ್ಛ ಕುಡಿಯುವ ನೀರು, ಎಲ್ಲರಿ ಮನೆ ತಲೆಯ ಮೇಲೆ ಒಂದು ಸೂರು, ಎಲ್ಲರಿಗೂ ಓಡಾಡ್ಲಿಕ್ಕೆ ಒಂದು ವ್ಯವಸ್ಥೆ, ಎಲ್ಲ ಮಕ್ಕಳಿಗೆ ಅತ್ಯಂತ ಉತ್ತಮವಾದಂತಹ ಸ್ಕೂಲುಗಳು, ಈ ದೇಶದಿಂದ ಬಡತನವನ್ನ ದೂರ ಮಾಡಿ ರೈತರಿಗೂ ಕೂಡ ಎಲ್ಲ ರೀತಿಯಾದಂತಹ ಅಗತ್ಯತೆಗಳನ್ನು, ಯಾಕಂದ್ರೆ ಇವತ್ತೇ ನಾವು MSP ಒಳಗೆ ಏನ್ ಕೊಡ್ತಾ ಇದ್ದೀವಿ, ನಾವು 65 ವರ್ಷದೊಳಗೆ ಕೊಟ್ಟಿಲ್ಲ ರಾಷ್ಟ್ರೀಯ MSP ಒಳಗೆ ನಾವು ಖರೀದಿ ಮಾಡಿ ಮತ್ತು ರೇಟು ಜಾಸ್ತಿ ಮಾಡಿ 3,500 ರೂಪಾಯಿ ಕಡ್ಲಿ ತಗೋತಾ ಇದ್ರಿ. ಇವತ್ತು ಎಷ್ಟಕ್ಕೆ ತಗೋತಾ ಇದ್ದೀವಿ ನಾವು? 7,000 ರೂಪಾಯಿ. ಈ ತರದ ಅನೇಕ ಉದಾಹರಣೆ ಹೇಳ್ಬೋದು ನಾವು.
ಗೊಬ್ಬರ, ಉಕ್ರೇನ್ ರಷ್ಯಾ ಯುದ್ಧ ನಡೆದ, ಕೇಳಿ ಬರ್ರಿ ಹೋಗಿ. ಇಡೀ ದೇಶ ಜಗತ್ತಿನಾಗ ಅನೇಕ ಕಡೆ ಪೆಟ್ರೋಲು, ಡೀಸೆಲ್, ಗೊಬ್ಬರ ಸಿಗುವುದಿಲ್ಲ. ಆದ್ರೆ ನರೇಂದ್ರ ಮೋದಿ ಅವರು ರಷ್ಯಾ ನಮ್ದು ಯುದ್ಧ ನಡೆದಾಗ, ರಷ್ಯಾ ಉಕ್ರೇನ್ ಯುದ್ಧ ನಡೆದಾಗ ಅಮೆರಿಕಾದವರು ಸ್ಯಾಂಕ್ಷನ್ ಹಾಕಿದ್ರು, ಅವ್ರ ಮೇಲೆ ನಿರ್ಬಂಧ ಹಾಕಿದ್ರು. ನಿರ್ಬಂಧ ಹಾಕಿದಾಗ ಅವ್ರ ಕಡೆನೂ ಪೆಟ್ರೋಲ್, ಡೀಸೆಲ್, ರಸಗೊಬ್ಬರ ಐತಿ, ಅದನ್ನು ತಗೋಬಾರ್ದು ಅಂತ ಎಲ್ಲಾ ದೇಶಕ್ಕೆ ತಾಕೀತ್ ಮಾಡಿದ್ರು. ನಾವ್ ಹೇಳಿದ್ವಿ, ನಮಗೆ ಎಲ್ಲೇ ಸೋವಿ ಸಿಗ್ತೈತಿ ಅಲ್ಲಿಂದ ತಗೋತೀವಿ ಅಂತ ಹೇಳಿದ್ರು. ಅಮೆರಿಕಾದವರು ನಮ್ಮ ಮೇಲೆ ಹೇಳಲಿಕ್ಕೆ ಬಂದ್ರು, ಇಲ್ಲ ನೀವು ಬೇರೆ ಕಡೆಯಿಂದ ತಗೋರಿ ಅಂತ. ಭಾರತದ ವಿದೇಶ ಮಂತ್ರಿ ಹೇಳಿದ್ರು, ನಾವು ಬೇರೆ ಕಡೆಯಿಂದ ತಗೊಂಡ್ರ ನಮ್ಮ ಬಡ ಜನರಿಗೇನು ಗೊಬ್ಬರ ತುಟ್ಟಿ ಆಗ್ತದ, ನಮ್ಮ ಬಡ ಜನರಿಗೇನು ಪೆಟ್ರೋಲ್ ತುಟ್ಟಿ ಆಗ್ತದ, ನಮ್ಮ ಬಡ ಜನರಿಗೇನು ಡೀಸೆಲ್ ತುಟ್ಟಿ ಆಗ್ತದ, ಅದನ್ನ ತುಂಬಿಸ್ಕೊಡೋ ಕೆಲಸ ನೀವು ಮಾಡ್ತೀರಿ ಅಂತ ಧೈರ್ಯದಿಂದ ಕೇಳುವಂತ ಒಂದು ಸರ್ಕಾರ ಇವತ್ತು ದೇಶದಾಗದ ಸ್ನೇಹಿತರು. ಹಾಗಾಗಿ ಜಗತ್ತಿನಾಗ ಅನೇಕ ದೇಶಗಳೊಳಗ ಸರಿಯಾದ ರೀತಿಯಿಂದ ಪೆಟ್ರೋಲು, ಡೀಸೆಲ್, ಗೊಬ್ಬರ ಇಲ್ಲದೆ ಇರುವಂತಹ ಸ್ಥಿತಿ ಒಳಗ ಇವತ್ತು ನಮಗೆ ರಷ್ಯಾ ಉಕ್ರೇನ್ನಿಂದ ಏನು ಗೊಬ್ಬರ ಬರ್ತದ, ಅದಕ್ಕೆ 3000 ರೂಪಾಯಿ ಯೂರಿಯಾ ಚೀಲ, ಅದನ್ನ ನಾವು ನಿಮ್ಗೆ ಎಷ್ಟು ಕೊಡ್ತೀವಿ? 760 ರೂಪಾಯಿ ಕೊಡ್ತೀವಿ. ಮನೆ ಮನೆಗೆ ಕುಡಿಯುವ ನೀರು ನಳದ ಮೂಲಕ ನಮ್ಮ ಧಾರವಾಡ ಜಿಲ್ಲೆ, ಧಾರವಾಡ ಲೋಕಸಭಾ ಕ್ಷೇತ್ರ ಇಡೀ ದೇಶದಲ್ಲಿ ಹರ್ ಘರ್ ನಲದಲ್ಲಿ ಮೊದಲೇ ಸೆಲೆಕ್ಟ್ ಆಯ್ತು. ಸೆಲೆಕ್ಟ್ ಆದ ನಂತರ ಕೆಲವು ಊರಾಗ ಹೇಳಿದ್ರು ನನಗೆ ಹೋದಾಗ, ಮನಿ ಮನಿ ಪೈಪ್ ಹಾಕಾಕತ್ತಾರ್ರಿ, ಆದ್ರೆ ನಮ್ಮ ಊರಾಗ ನೀರೇ ಇಲ್ಲ ಅಂತ. ನಾನು ಮೋದಿ ಸಾಹೇಬರಿಗೆ ಹೇಳಿದೆ, ಮೋದಿ ಸಾಹೇಬ್ರ ನಮಗೆ ನೀವು ಮೊದಲೇ ಕೊಟ್ಟಿರಿ, ಆದ್ರ ಹಳ್ಳಿಯೊಳಗೆ ಕೆಲವು ಕಡೆ ನೀರೇ ಇಲ್ಲ. ಅದಕ್ಕೆ ಕಿಸಾನ್ ಸಮ್ಮಾನ, ಕಿಸಾನ್ ಸಮ್ಮಾನಕ್ಕ ನಾವು 6,000 ಹಾಕ್ತಿದ್ವಿ, ಈಗೂ ಹಾಕ್ತಾ ಇದ್ದೀವಿ. ಯಡಿಯೂರಪ್ಪನವ್ರು 4,000 ಹಾಕ್ತಾ ಇದ್ರು. ಬಂದ್ ಯಾರು ಮಾಡಿದ್ರು? ಬಂದ್ ಯಾರು ಮಾಡಿದ್ರು ಅದನ್ನ? ಸಿದ್ದರಾಮಯ್ಯನವ್ರು ಬಂದ್ ಮಾಡ್ಯಾರ. ಕೇಳ್ರಿ ಸಿದ್ದರಾಮಯ್ಯನವ್ರು ನಾಳೆ ಬಂದಾಗ ನಮ್ಮ 4,000 ರೂಪಾಯಿ ಯಾಕೆ ಬಂದ್ ಮಾಡ್ರಿ ಅಂತ. ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳ್ಕೊತ ಮುದ್ರಾಂಕ ಶುಲ್ಕ ಜಾಸ್ತಿ, ರಾತ್ರಿ ಯಾಕೆ ಅವ್ರಿಗಂತೂ ಬಹಳ ತೊಂದರೆ ಆಗೈತೆ, ಅಷ್ಟು ರೇಟ್ ಜಾಸ್ತಿ ಮಾಡ್ಯಾರ.
ಆದ್ದರಿಂದ ಕೃಷಿ ಸಮ್ಮಾನ ನಿಧಿಯೊಳಗ ಮೋಸ, ವೆಹಿಕಲ್ಗಳ ತುಟ್ಟಿ, ಅದರ ಟ್ಯಾಕ್ಸ್ ಜಾಸ್ತಿ, ಆಸ್ತಿ ಕರ ಜಾಸ್ತಿ, ಈ ರೀತಿ ಮಾಡಿ ಇವತ್ತು ಗ್ಯಾರಂಟಿ ಹೆಸರಿನೊಳಗ ಒಂದೇ ಒಂದು ರಸ್ತೆ ಆಗ್ತಾ ಇಲ್ಲ. ಆಗಿದಾವ ಎಲ್ಲರೇ? ನಾವ್ ಯಾವಾಗ ದುಡ್ಡು ಕೊಟ್ಟಿದ್ವಿ ಹಿಂದಿನ ಸರ್ಕಾರ ಇದ್ದಾಗ, ಅದನ್ನ ಬಂದು ಭೂಮಿ ಪೂಜೆ ಮಾಡಿ ಅದನ್ನ ಫೋಟೋ ಹಾಕ. ನಾವು ಕಲಘಟಗಿಯಾಗ ಒಂದು ರಸ್ತೆ ಮಾಡಿಸಿದ್ವಲ್ಲ, ಯಾವ್ದದ? ಗಳಗಿ ಉಲ್ಕೊಪ್ಪದಾಗ ಒಂದು ರಸ್ತೆ ಮಾಡಿಸಿ ದೊಡ್ಡ ಮೊತ್ತ ಕೊಡಿಸಿದ್ದೆ. ಯಾಕಂದ್ರೆ ಸಿ ಸಿ ಪಾಟೀಲ್ರಿಗೆ ಹೇಳಿ ಕೊಡಿಸಿದ್ದೆ. ಕೋಡ್ ಆಫ್ ಕಂಡಕ್ಟ್ ಬಂತು, ಟೆಂಡರ್ ಆಗಿತ್ತು, ವರ್ಕ್ ಆರ್ಡರ್ ಆಗಿತ್ತು. ಇವ್ರು ಬಂದು ಪೂಜೆ ಮಾಡಿ ದೊಡ್ಡ ಬೋರ್ಡ್ ಹಾಕೊಂಡ್ರು. ಬೋರ್ಡ್ ಹಾಕೊಳ್ಳೋದು ಒಂದೇ ಕೆಲಸ ನಾವು ಮಾಡಿದ್ದೇವ್ರ ಕೆಲಸಕ್ಕ. ಇಡೀ ರಾಜ್ಯದಾಗ ಒಂದ್ ಕಡೆ ಒಂದು ಬುಟ್ಟಿ ಮಣ್ಣು ಹಾಕ್ತಾ ಇಲ್ಲ. ಆದ್ದರಿಂದ ಸ್ನೇಹಿತರೆ, ಒಂದು ಕಡೆ ಸ್ಕೀಮ್ಗಳಾದ್ರೆ ಶೌಚಾಲಯ, ಬ್ಯಾಂಕ್ ಅಕೌಂಟ್ಗಳ ಮೂಲಕ ಎಲ್ಲರಿಗೂ ದುಡ್ಡು ಹಾಕೋದು, ಉಜ್ವಲ ಗ್ಯಾಸು, ಇವೆಲ್ಲವನ್ನು ನಾವು ಮಾಡಿದರೆ ಕಾಂಗ್ರೆಸ್ ಪಾರ್ಟಿಯವರು ಮೋದಿ ಏನ್ ಮಾಡ್ಯಾರ ಅಂತ ಕೇಳ್ತಾರೆ. ಇದರ ಜೊತೆಗೆ ನಮ್ಮ ದೇಶದಲ್ಲಿ ಎರಡು ಧ್ವಜ ಇರ್ಬೇಕಾ, ಒಂದೇ ಧ್ವಜ ಇರ್ಬೇಕಾ? ಒಂದು ಧ್ವಜ ಇರಬೇಕು. ನಮ್ಮ ದೇಶದಲ್ಲಿ ಎಲ್ಲರಿಗೂ ಒಂದೇ ಸಂವಿಧಾನ ಇರ್ಬೇಕಾ, ಎರಡು ಸಂವಿಧಾನ ಇರ್ಬೇಕಾ? ನಮ್ಮ ದೇಶದೊಳಗ ಆಡಳಿತ ನಡೆಸುವ ವಿಧಾನ ಒಂದಿರ್ಬೇಕಾ, ಎರಡು ಇರ್ಬೇಕಾ? ಎಷ್ಟಿರ್ಬೇಕ್ರಿ? ಆರ್ಟಿಕಲ್ 370 ತೆಗೆಯೋ ತನಕ ಕಾಶ್ಮೀರದಾಗ ಎಲ್ಲ ಎರಡೆರಡಿದ್ದು, ಎಲ್ಲ ಎರಡೆರಡಿದ್ದು. ಹಿಂಗಾಗಿ ಕಾಶ್ಮೀರದಾಗ ಭಾರತದ ಕಾನೂನು ನಡೀತಿರ್ಲಿಲ್ಲ. ನಾವು ಬಂದ ಮೇಲೆ ಅದನ್ನ ತೆಗೆದು ಹಾಕಿದ್ರೆ ಕಾಂಗ್ರೆಸ್ ಪಾರ್ಟಿಯವ್ರು ಏನ್ ಹೇಳ್ತಾರ? ತುಷ್ಟೀಕರಣದ ರಾಜಕಾರಣಕ್ಕಾಗಿ ನಾವು ಬಂದ ಮೇಲೆ ವಾಪಸ್ ತಿರುಗಿ ಅದನ್ನು ಅವ್ರ ಆರ್ಟಿಕಲ್ 370 ಕೊಡ್ತೀವಿ ಅಂತ. ಆ ಆರ್ಟಿಕಲ್ 370 ಇದ್ದಿದ್ದಕ್ಕ ದೇಶದೊಳಗೆ ಭಯೋತ್ಪಾದನೆ ಚಟುವಟಿಕೆ ನಡೀತಾ ಇದ್ದು. ಭಯೋತ್ಪಾದನೆ ಚಟುವಟಿಕೆ ಅಂದ್ರೆ ಏನದು? ಮುಂಬೈದಾಗಿನ ನೆನಪು ಮಾಡ್ಕೋರಿ, ಪುಣೆದಾಗ, ಹೈದರಾಬಾದ್ನಾಗ 42 ಹುಡುಗರು ಸತ್ತು ಲುಂಬಿನಿ ಪಾರ್ಕ್ದಾಗ, ನೆನಪೈತಿಲ್ಲ? ಬೆಂಗಳೂರಾಗ, ಕಾಶಿ ಒಳಗ ಹನುಮಂತೇವ್ರ ದೇವಸ್ಥಾನ ಐತಿ, ಸಂಕಟ ವಿಮೋಚನ ಮಂದಿರ ಅಂತಾರ ಅದು. ಸಂಕಟ ವಿಮೋಚನ ಮಂದಿರದಾಗ
ಇನ್ನಟ್ ಫಂಕ್ಷನ್ದಾಗ ಅದಾನಿ, ಮುಗಿಸ್ಕೊಂಡು ಹೋಗ್ತಾನೆ.
ಎಲ್ಲ ಕಡೆ ಬಾಂಬ್ ಸ್ಫೋಟ. ಯಾಕಂದ್ರೆ ಕಾಶ್ಮೀರದಾಗ ಬರ್ತಿದ್ರ, ಬಾಂಬ್ ಹಾಕಿದ್ರ, ಗುಂಡು ಹೊಡಿತಿದ್ರ, ಓಡಿ ಹೋಗ್ತಿದ್ರು. ನಾವೇನ್ ಮಾಡ್ತಿದ್ವಿ? ಮೇಣಬತ್ತಿ ಹಚ್ತಿದ್ವಿ. ಜಗತ್ತು ನಮ್ಮ ನೋಡಿ ನಗತಿತ್ರಿ. ಇಂಥ ದೊಡ್ಡ ದೇಶ, 140 ಕೋಟಿ ಜನಸಂಖ್ಯೆ ಈ ದೇಶದೊಳಗ ನಾಯಿ ಹೊಡ್ಸ್ಕೊಂಡು ಹೊಡ್ಸ್ಕೊಂಡಂಗೆ ಸುಮ್ಮನಿರ್ತಾರೆ ಭಾರತದವ್ರು, ಇವ್ರಿಗೇನು ಯೋಗ್ಯತೆ ಇಲ್ಲ ಅಂತಿದ್ರು.
ಮೋದಿ ಬಂದ್ರು, ಉರಿ ಒಳಗೆ ಬಂದ್ರು,
ಹಲೋ ರೀ. ಇನ್ನ ಇಲ್ರಿ, ಮನಿಗೆ ಹೋಗಿ ಹಚ್ತಂತಾರ್ರಿ, ಫಂಕ್ಷನ್ದಾಗ ಅದಾನ.
ಉಗ್ರವಾದಿತನವನ್ನ ಮಾಡಿದ್ರು. ಒಳಗ್ ಹೊಕ್ಕ ಯಾರು ಉಗ್ರವಾದಿ ಮಾಡಿದ್ರ ಎಲ್ಲಿ ಮಲಗಿದ್ರೆ ಅಲ್ಲೇ ಖಲಾಸ್ ಮಾಡಿ ಬಂದ್ರು. ಪಾಕಿಸ್ತಾನದ ಒಳಗೆ ಹೊಕ್ಕು ಪುಲ್ವಾಮಾದಾಗ ಬಂದು ಹೊಡೆದ್ರು. ಅವ್ರೇನ್ ತಿಳ್ಕೊಂಡಿದ್ರು, ಹೆಂಗಿದ್ರು ಭಾರತಕ್ಕೆ ಮೊದಲಿಂದ ಹೊಡ್ಕೋತ್ ಬಂದೀವಿ, ಹೊಡ್ಕೋತ್ ಬಂದಂತ. ಯಾವಾಗ ಪುಲ್ವಾಮಾ ಆದ್ಮೇಲೆ ಅಟ್ಯಾಕ್ ಆತು, ಏರ್ ಸ್ಟ್ರೈಕ್ ಮಾಡಿ ಪಾಕಿಸ್ತಾನದೊಳಗೆ ಎಲ್ಲಿ ಮಲಗಿದ್ರು ಅವ್ರನ್ನ ಅಲ್ಲೇ ಖಲಾಸ್ ಮಾಡುವಂತ ವ್ಯವಸ್ಥೆಯನ್ನು ಮಾಡಿದ್ವಿ. ಪಾಕಿಸ್ತಾನದ ಒಳಗೆ ಹೊಕ್ಕು ಹೊಡೆದ ಕೆಲಸ ಟೆರರಿಸ್ಟ್ ಆಕ್ಟಿವಿಟಿಗಳ ಒಂದು ಹಿನ್ನೆಲೆಯಲ್ಲಿ ಮೊದಲನೇ ಬಾರಿ. ಎರಡನೇ ದಿವಸ ನಮ್ಮ ಕ್ಯಾಪ್ಟನ್ ಅಭಿನಂದನ್ ಹೋಗಿ ಸಿಕ್ಕರಲ್ಲಿ ಸಿಕ್ಕಾಕೊಂಡ್ರು. ಯಾಕಂದ್ರೆ ನಮ್ಮ ಕಡೆ ಹಳೆ ವಿಮಾನ ಇದ್ದು, ಈಗಾದ್ರೆ ರಾಫೇಲ್ ಬಂದವ, ಅಲ್ಲಿ ಹೋಗೋದು ಬರುತ್ತಲ್ಲ, ಇಲ್ಲಿಂದ ಖಲಾಸ್ ಮಾಡ್ಬೋದು ನಾವು ಪಾಕಿಸ್ತಾನ. ಆ ಅಭಿನಂದನ್ ಸಿಕ್ಕರು, ಅಲ್ಲಿ ಹೋಗಿ ಸಿಕ್ಕಾಕೊಂಡು ಪಾಪ ಹುಡುಗವ. ಇವ್ರೇನು ಕಾಂಗ್ರೆಸ್ದವ್ರು ಖುಷಿಯೋ ಖುಷಿ, ಈಗ ಅವ ಸಾಯ್ತಾನ ಮೋದಿನ ಇಳಿಸ್ಬೋದು, ಈಗ ಸಾಯ್ತಾನ ಮೋದಿನ ಇಳಿಸ್ಬೋದು, ಇದೇ ಲೆಕ್ಕ ಹಾಕಿದ್ರು. ದೇಶದ ಹಿತ ಎಂದೂ ಚಿಂತೆ ಮಾಡಿದ್ರು ಕಾಂಗ್ರೆಸ್ ಪಾರ್ಟಿಯವರು. ತುಷ್ಟೀಕರಣ, ಭ್ರಷ್ಟಾಚಾರ ಇವ ಎರಡ ಮಾಡಿದ್ದವರು. ಆದ್ರೆ ನರೇಂದ್ರ ಮೋದಿ ಹೇಳಿದ್ರು, ನಮ್ಮ ಹುಡುಗ ನಮ್ಮ ಕ್ಯಾಪ್ಟನ್ ನಿಮ್ಮಲ್ಲಿ ಸಿಕ್ಕ ಬಿದ್ದಾನ, ಅವನ ಸುರಕ್ಷಿತ ಕಳಿಸಿದ್ರಿ ಸರಿಯದ, ಅವನ ಕೂದ್ಲಕ್ಕ ಧಕ್ಕೆ ಆದ್ರೂ ಸಹಿತ ಜಗತ್ತಿನ ಭೂಪಟದಿಂದ ಪಾಕಿಸ್ತಾನವನ್ನು ಅಳಿಸಾಕ್ತೀನಿ ಅನ್ನುವಂತಹ ಮಾತನ್ನು ಹೇಳಿದ್ರು ನರೇಂದ್ರ ಮೋದಿ ಅವರು. ಸರಳ ಬಂದು ಹೇಳಿದ್ರಿ. ಇದು ಭಾರತದ ತಾಕತ್ ಸ್ನೇಹಿತರೆ. 500 ವರ್ಷಗಳ ಕಾಲ ರಾಮ ಹುಟ್ಟಿದ ಜಾಗದಲ್ಲಿ ಮಂದಿರ ಮಾಡಬೇಕಂದ್ರೆ ಏನ್ ಕೇಳ್ತಿದ್ರು ಅವರು? ರಾಮ್ ಇಲ್ಲೇ ಹುಟ್ಟ್ಯಾನೆ, ಏನ್ ಗ್ಯಾರಂಟಿ ಏನು ಅಂತಿದ್ರು. ಈ ಕಾಂಗ್ರೆಸ್ದವರಿಗೆ ಎಲ್ಲದಕ್ಕೂ ಸರ್ಟಿಫಿಕೇಟ್ ಕೇಳೋರು. ನಾವು ಹೋಗಿ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರಿಂದ ಅದಕ್ಕೂ ಪ್ರೂಫ್ ಏನೋ ಅನ್ನೋರು. ರಾಮ್ ಇಲ್ಲೇ ಹುಟ್ಟ್ಯಾನಂದ್ರೆ ಪ್ರೂಫ್ ಏನು? ನಾವೊಂದ್ಸರ್ತ ಹೇಳಿದ್ದೆ, ಎಲ್ಲದಕ್ಕೂ ಪ್ರೂಫ್ ಕೇಳಬಾರ್ದು. ಯಾಕಂದ್ರೆ ನಿಮ್ಮಪ್ಪ ಇವನ ಅನ್ಲಿಕ್ಕೆ ಪ್ರೂಫ್ ಇರೋದಿಲ್ಲ, ನಿಮ್ಮವ್ ಹೇಳ್ತಾಳ ನಂಬಕ. ರಾಮ ಮಂದಿರವನ್ನು ನಿರ್ಮಾಣ ಮಾಡಿದ್ರ ರಾಮ ಮಂದಿರ ಉದ್ಘಾಟನೆಯನ್ನ ಬೈಕಾಟ್ ಮಾಡಿದ್ರು. ಅರ್ಥಾತ್ ರಾಮನ್ ಬೈಕಾಟ್ ಮಾಡಿದಂತ ಪಾರ್ಟಿಗೆ ಓಟ್ ಹಾಕ್ಬೇಕಾ? ಹಾಕ್ತೀರಾ ನೀವು ಓಟ್?
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಕಾಶಿ ವಿಶ್ವನಾಥದಲ್ಲಿ ಎಂಥ ಸುಧಾರಣೆ ಮಾಡಿದ್ವಿ. ಬದ್ರಿನಾಥ್, ಕೇದಾರ್ನಾಥ್, ಯಮನೋತ್ರಿ, ಗಂಗೋತ್ರಿ, ಚಾರ್ ಧಾಮದಲ್ಲಿ ಇವತ್ತು ಪರಿವರ್ತನೆ. ಮೊದಲಾದ್ರೆ ಬರೀ ಯಾರೋ ವಿದೇಶಕ್ಕೆ ಹೋಗ್ತಾರೆ, ಅಲ್ಲಿ ಇಲ್ಲಿ ನಮಾಜ್ ಮಾಡ್ಲಿಕ್ಕೆ ಅವ್ರಿಗಷ್ಟೇ ಇರ್ತಿತ್ತು, ನಮ್ಮವ್ರಿಗೆ ಇರ್ತಿರ್ಲಿಲ್ಲ, ಹಿಂದೂಗಳಿಗೆ ಇರ್ತಿರ್ಲಿಲ್ಲ. ಇವತ್ತು ಹಿಂದೂಗಳಿಗೂ ಅದ, ಎಲ್ಲ ವರ್ಗದವರಿಗೂ, ಮುಸಲ್ಮಾನರು ಸೇರಿ ಎಲ್ಲರಿಗೂ ಕೊಡುವಂತ ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್, ಸಬ್ಕಾ ಪ್ರಯಾಸ್ ಅನ್ನುವಂಥ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ, ನರೇಂದ್ರ ಮೋದಿ ಸರ್ಕಾರ ಸ್ನೇಹಿತರು. ಆದ್ದರಿಂದ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಲಿಕ್ಕೆ ಬಂದಿದ್ದೇನೆ, ತಾವೆಲ್ಲರೂ ಸೇರಿ ಕಳೆದ ಬಾರಿ ಇಲ್ಲಿ ಲೀಡ್ ಕೊಟ್ಟರೆ ಅದರ ಸ್ವಲ್ಪ ಕಮ್ಮಿ ಇತ್ತು. ದೇಶವನ್ನ ನಂಬರ್ 1 ಮಾಡಬೇಕಾದಲ್ಲ, ನಂಬರ್ 1 ಮಾಡಲಿಕ್ಕೆ ನಾನು ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ದಯವಿಟ್ಟು ಎಲ್ಲರೂ ಈ ಸರ್ತೆ, ಹೋದ ಸರ್ತೆ 300-400 ಲೀಡ್ ಕೊಟ್ಟಿರಿ, ಅದಕ್ಕೆ ನಿಮ್ಗೆ ಧನ್ಯವಾದ ಹೇಳ್ತೀನಿ. ಈ ಸರ್ತೆ 3000 ಈ ಜಿಲ್ಲಾ ಪಂಚಾಯತಿಯಿಂದ ಲೀಡ್ ಮಾಡಬೇಕು. ನಾನು ನೀವೇನು ಅಧಿಕಾರ ಕೊಡ್ತೀರಿ, ಆ ಅಧಿಕಾರವನ್ನ ನಿಮ್ಮ ಹಿತಕ್ಕಾಗಿ ಉಪಯೋಗ ಮಾಡಿದ್ದೇನೆ. ಒಂದೇ ಒಂದು ನಯಾ ಪೈಸಾದ ಭ್ರಷ್ಟಾಚಾರವನ್ನು ನಾನು ಇಲ್ಲಿವರೆಗೆ ಮಾಡಿಲ್ಲ, ಮುಂದೆ ಮಾಡೋದಿಲ್ಲ. ನೀವು ಹೆಂಗ ನಮ್ಮ ನರೇಂದ್ರ ಮೋದಿಯವರು ನಾನು ಪ್ರಧಾನ ಸೇವಕ ದೇಶದ್ದು ಅಂತ ಹೇಳಿದ್ರು, ಹಂಗ ಈ ಜಿಲ್ಲೆಯಲ್ಲಿ ನಾನು ನಿಮ್ಮ ಜೀತದಾಳಾಗಿ ಕೆಲಸ ಮಾಡಿದ್ದೇನೆ, ಮುಂದೆ ಮಾಡ್ತೇನೆ, ನಿಮಗೆಂದೂ ದ್ರೋಹ ಬಗೆದಿಲ್ಲ, ಮುಂದೆ ಬಗೆಯೋದಿಲ್ಲ ಅನ್ನುವಂತಹ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.